ಮೂರ್ ಎಕರೆ ಹದಿನಾರು ಕುಂಟೆ ಪಾರ್ವತಮ್ಮ ಮೇಡಮ್ ಅವರ ಜಾಗ ಅದು. ಅಕ್ರಮವಾಗಿ ಬಿಜೆಪಿ ಸರ್ಕಾರ ಇದ್ದಾಗ ಮೂಡಾದವರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತನೇ ಇಸ್ವಿನಲ್ಲಿ ಅಕ್ರಮವಾಗಿ ಅವರ ಜಮೀನನ್ನ ಅವ್ರನ್ನ ವಶಪಡಿಸ್ಕೊಂಡ್ಮೇಲೆ ಪರ್ಯಾಯವಾಗಿ ಪರಿಹಾರವಾಗಿ ಮೂವತ್ತ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ಚದರ ಅಡಿ ಜಾಗವನ್ನ ಮೈಸೂರಿನಲ್ಲೇ ಕೊಟ್ಟಿರುವಂಥದ್ದು. Vijayanagara third stage, fourth stage, fifth, ಈ ಬೇರೆ ಬೇರೆ ಸ್ಟೇಜ್ಗಳಲ್ಲಿ ಹದಿನಾಲ್ಕು ಸೈಟ್ಗಳ ಮೂಲಕ ಕೊಟ್ಟಿರುವಂಥದ್ದನ್ನ ಸಿದ್ದರಾಮಯ್ಯನವರು ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಮುಖ್ಯಮಂತ್ರಿಗಳ ಪವರ್ನ ಮಿಸ್ಯೂಸ್ ಮಾಡ್ಕೊಂಡು ತಗೊಂಬಿಟ್ಟವ್ರೆ ಅಂತ ಏನ್ ಲಬ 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 ಅಂತ ಬಿಜೆಪಿಯವರು, ಜೆ ಡಿ ಎಸ್ನವರು ಆ ಬೆಂಗಳೂರಿಂದ ಪಾದಯಾತ್ರೆ ಮಾಡಿ ಇಲ್ಲಿಂದ ಡೆಲ್ಲಿವರೆಗೂ ದೇಶಾದ್ಯಂತ ಮಾಧ್ಯಮಗಳ ಮೂಲಕ ಅವ್ರನ್ನ ಹೆಸರಿಗೆ ಮಸರಿ ಬಳಿಯುವಂಥದಕ್ಕೆ ಏನು ಪ್ರಯತ್ನ ಆಗಿತ್ತು, ಏನಾಗಿದೆ ದಯಮಾಡಿ ಹೇಳಿ ಸ್ವಾಮಿ. ಏನ್ ತಪ್ಪಾಗಿದೆ ಅನ್ನುವಂಥದ್ದು ಹೇಳಿ ದಯಮಾಡಿ ನಿಲ್ಲಿಸ್ಬೇಕು. ಜನಸಾಮಾನ್ಯರಿಗೆ ಅನುಕೂಲರಾಗುವಂತ ರೀತಿಯಲ್ಲಿ ಬಿಜೆಪಿಯವರು ಕೆಲಸ ಮಾಡಲಿ. ಇಂಥ ಸೈಡ್ ಆಕ್ಟರ್ಸ್ಗಳನ್ನ ಸೃಷ್ಟಿ ಮಾಡಿ ಅವ್ರಿಗೊಂದಷ್ಟು ಫೀಡ್ ಮಾಡಿ ದುಡ್ಡು ಕಾಸು ಕೊಟ್ಟು ಸುಪ್ರೀಂ ಕೋರ್ಟ್ ಲಾಯರ್ಗಳನ್ನೆಲ್ಲ ಕರ್ಕೊಂಬಂದು ಏನ್ ಕಡ್ದು ಕಟ್ಟೆ ಹಾಕ್ಬಿಟ್ರಿ ನೀವು, ಏನ್ ಕಿಸಿದ್ರಿ ದಯಮಾಡಿ ಹೇಳಿ. ನಾವು ಯಾವತ್ತಾದ್ರೂ ನಮ್ಮ ಅಧಿಕಾರವನ್ನ, ನಮ್ಮ ಸರ್ಕಾರ ಇದ್ರೂ ಕೂಡ, ಪೊಲೀಸ್ ವ್ಯವಸ್ಥೆ ಇದ್ರೂ ಕೂಡ ಯಾವತ್ತಾದ್ರೂ ಸ್ನೇಹಮಯಿ ಕೃಷ್ಣನ್ಗೆ ಆಗ್ಲಿ ಮತ್ತೊಬ್ಬರಿಗೆ ಆಗ್ಲಿ ನಾವೇನಾದ್ರೂ ಭಯ ಹುಟ್ಟಿಸುವಂಥದ್ದು, ಇನ್ನು ಹೆದರಿಕೆ ಹೊಡುವಂಥ ಕೆಲಸವನ್ನ ಮಾಡಿದ್ದೀವಾ? ಸ್ನೇಹಮಯಿ ಕೃಷ್ಣನೇ ಹೇಳಿ. ಯಾವತ್ತಾದ್ರು ಒಬ್ಬರೇ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ರಪ್ಪ. ಯಾವತ್ತು ಯಾರು ಪಬ್ಲಿಕ್ ನಾವು ಅಪೀಲ್ ಮಾಡ್ಕೊಂಡಿದ್ದು, ಸಿದ್ದರಾಮಯ್ಯ ಅಭಿಮಾನಿ ಬಳಗಕ್ಕೆ ಅಭಿ ಅಪೀಲ್ ಮಾಡ್ಕೊಂಡಿದ್ದು, ನಮ್ಮ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಪೀಲ್ ಮಾಡ್ಕೊಂಡಿದ್ದು. ದಯಮಾಡಿ ಯಾವ ಕಾರಣಕ್ಕೂ ಸ್ನೇಹಮಯಿ ಕೃಷ್ಣನೇ ಆಗ್ಲಿ ಮತ್ತೊಬ್ಬನೇ ಆಗ್ಲಿ ಬೈಯೋದೇ ಆಗ್ಲಿ ಇನ್ನೊಂದು ಒಡೆಯೋ ಒಡೆಯಕ್ಕೆ ಹೋಗುವಂಥದ್ದೇ ಆಗ್ಲಿ ಎದುರಿಸುವಂಥದ್ದಾಗ್ಲಿ ಯಾರೂ ಮಾಡಬಾರ್ದು ಅಂತ. ಒಬ್ಬ ಕಾರ್ಯಕರ್ತನೇ ಆಗ್ಲಿ ಅಭಿಮಾನಿಗಳೇ ಆಗ್ಲಿ ಸ್ನೇಹಮಯಿ ಕೃಷ್ಣನ್ಗೆ ಮತ್ತೊಬ್ಬರಿಗೆ ಬಿಜೆಪಿಯವರಿಗೆ ಜೆ ಡಿ ಎಸ್ನವ್ರಿಗೆ ಎದುರಿಸುವಂತ ಕೆಲಸ ನಾವು ಮಾಡ್ಲಿಲ್ಲ. ಯಾಕೆ ನಮಗ್ ಗೊತ್ತು ನಮ್ದು ಏನು ತಪ್ಪಿಲ್ಲ ಅನ್ನುವಂಥದ್ದು ಗೊತ್ತು. ಸಿದ್ದರಾಮಯ್ಯನವರ ನಲವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವತ್ತು ಐದು ರೂಪಾಯಿ ಆಸೆ ಪಟ್ಟವರಲ್ಲ ಅವರು. ಆ ತರ ಮಾಡಿದ್ರೆ ಇವತ್ತು ಎರಡ್ ಸಾವಿರ ಮೂರ್ ಸಾವಿರ ಕೋಟಿ ಆಸ್ತಿ ಹೊಂದುವಂತ ಕೆಲಸ ಅವಕಾಶ ಇತ್ತು ಅವ್ರಿಗೆ. ಎಲ್ಲಾದ್ರೂ ಇದೆಯಾ ಅವ್ರದ್ದು? ಅವ್ರದ್ದು ಏನ್ ಆಸ್ತಿ ಇದೆ ಅನ್ನುವಂಥದ್ದು ಅವ್ರ ಅಫಿಡವಿಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಇಪ್ಪತ್ತಾರು ಲಕ್ಷ ರೂಪಾಯಿ, ನಾನೇ ಎಲೆಕ್ಷನ್ ಏಜೆಂಟ್ ಆಗಿದ್ದೆ ಸಿದ್ದರಾಮಯ್ಯನವ್ರಿಗೆ, ಇಪ್ಪತ್ತಾರು ಲಕ್ಷ ರೂಪಾಯಿ ಘೋಷಣೆ ಮಾಡ್ಕೊಂಡಿದ್ದಾರೆ ಅಷ್ಟೇನೆ. ನೀವು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಇದು ನಿಮ್ಮ ಕೂಸು, ಭ್ರಷ್ಟಾಚಾರ ಅನ್ನುವಂಥದ್ದು ಕೂಸು. ನಾನು ಸ್ನೇಹಮಯಿ ಕೃಷ್ಣರವರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ಮೂಡಾದಲ್ಲಿ ಆಗಿರುವಂತ ಹಗರಗಳ ಹಗರಣಗಳಿಗೆ ನೀವು ಹೋರಾಟ ಮಾಡಿ, ನಿಮ್ ಜೊತೆ ನಾವು ಇರ್ತೀವಿ. ಸಿದ್ದರಾಮಯ್ಯನವರು ಯಾವ ಯಾವ ಹಗರಣದಲ್ಲೂ ಇಲ್ಲ. ಸಿದ್ದರಾಮಯ್ಯನವರು ನೀಡಿರುವಂತ ಸೈಟ್ಗಳಲ್ಲಿ ಎಲ್ಲೂ ಲೋಪದೋಷಗಳಿಲ್ಲ. ಅವರು ಕಾನೂನಾತ್ಮಕವಾಗಿ ಪಡೆದಿರುವಂತ ಸೈಟ್ಗಳವು. ಬೇರೆ ಇನ್ನೇನೋ ಒಂದಷ್ಟು ಜನಗಳು ಸೇರ್ಕೊಂಡು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಹಿಂದಿನ ಕಮಿಷನರು ಅವರೆಲ್ಲ ಸೇರ್ಕೊಂಡು ಒಂದಷ್ಟು ಅನಾಹುತಗಳನ್ನ ಮಾಡಿರುವಂಥದ್ದು ಕೂಡ ಸತ್ಯ ಇರಬಹುದು. ಆ ಸತ್ಯಕ್ಕೆ ಹೊರಬರುವಂಥದ್ದಕ್ಕೆ ಅದು ನಮ್ಮ ಪೀರಿಯಡ್ ಅಲ್ಲಿ ಆಗಿರುವಂಥದ್ದಲ್ಲ, ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂಥದ್ದು.
ಕೆಲವು ಮುಖಂಡರುಗಳ ವಿರುದ್ಧ ಈಗಾಗಲೇ ಇಡಿ ಏನ್ ಕೇಸ್ನ ಫೈಲ್ ಮಾಡಿರುವಂತದ್ದು, ಆ ಸೈಟ್ಗಳನ್ನ ಕನ್ಫಿಸ್ಕೇಟ್ ಮಾಡ್ಕೊಂಡಿದ್ರೆ ಅದ್ರ ವಿರು- ಅದು ಅದ್ರ ವಿರುದ್ಧ ನೀವು ಹೋರಾಟವನ್ನು ಕಂಟಿನ್ಯೂ ಮಾಡಿ. ಸ್ನೇಹಮಯಿ ಕೃಷ್ಣರವರೇ, ನಿಮ್ ಜೊತೆ ನಾವಿರ್ತೀವಿ, ಎಲ್ಲಾ ಸಹಕಾರವನ್ನು ನಿಮಗೆ ಕೊಡ್ತೀವಿ. ಅದು ಬಿಟ್ಬಿಟ್ಟು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡುವಂಥದ್ದು, ಸಿದ್ದರಾಮಯ್ಯನವರನ್ನ ಕೆಳಗಡೆ ಇಳಿಸ್ಬೇಕು ಅನ್ನುವಂಥದ್ದು ಈಗಲಾದ್ರೂ ದಯಮಾಡಿ ಕೃಷ್ಣಮಯ್ಯವರೇ, ಸ್ನೇಹಮಯಿ ಕೃಷ್ಣರವರೇ, ನಿಮ್ಗೆ ನಿಮ್ಗೆ ನಾನು ವಿನಂತಿ ಮಾಡ್ಕೋತೀನಿ. ಈಗಲಾದ್ರೂ ನಿಮ್ಗೆ ಯಾರು ಪ್ರೇರಣೆ ಕೊಟ್ರು, ನಿಮ್ಗೆ ದುಡ್ಡುಗಳನ್ನ ಸಪ್ಲೈ ಮಾಡಿದ್ಯಾರು, ಲಾಯರ್ಗಳನ್ನ ನಿಮ್ಗೆ ನೇಮಕ ಮಾಡ್ಕೊಟ್ಟಿದ್ಯಾರು, ಯಾರು ಇದು ನಿಮ್ಗೆ ಆ, ಉತ್ತೇಜನ ಕೊಟ್ಟು ಫೈಟ್ ಮಾಡುವಂಥದ್ದಕ್ಕೆ ಈ ರೀತಿ ಮ- ಹೇಳಿದ್ದಾದ್ರು ಯಾರು ಅನ್ನುವಂಥದ್ದು ಮಾಧ್ಯಮಗಳ ಮುಂದೆ ಬಂದು ಹೇಳಿ, ಮಾಧ್ಯಮಗಳ ಮುಂದೆ ಬಂದು ಹೇಳಿ, ಸತ್ಯ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗಲಿ, ಸಿದ್ದರಾಮಯ್ಯನವ್ರು ಏನು ಅನ್ನುವಂಥದ್ದು ಗೊತ್ತಾಗುವಂತ ಕೆಲಸ ಆಗಬೇಕು. ಇಲ್ಲಾಂದ್ರೆ ನಾವು ಹೋರಾಟಗಳು ಮಾಡ್ತೀವಿ. ಸುಮ್ಮನೆ ಏನೋ ಅವ್ರಿಗೆ ಮಸಿ ಬಳಿಯುವಂಥದ್ದು ಮಾಡ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳುವಂತ ಕೆಲಸವನ್ನ ಮಾಡಬಾರ್ದು. ಆ ಯಾರೋ ಇಬ್ರು ಆ ವಿರೋಧ ಪಕ್ಷ ನಾಯಕರು ಜೋಕರ್ಸ್ಗಳವ್ರೆ, ಅಶೋಕ್ ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರು. ಮಾತಾಡ್ರಪ್ಪ ಈಗ ಬಂದು ಹೊರಗಡೆ, ಈಗ ಮಾತಾಡಿ. ನೀವು ಇಂಟರ್ನ್ಯಾಷನಲ್ ಏಜೆನ್ಸಿ ಕೊಟ್ರು ಇಷ್ಟೇನೆ, ಸಿ ಬಿ ಐ ಕೊಟ್ರು ಇಷ್ಟೇನೆ, ಲೋಕಾಯುಕ್ತ ಕೊಟ್ರು ಇಷ್ಟೇನೆ, ಇನ್ನೊಂದು ತನಿಖೆ ವ್ಯವಸ್ಥೆ ಕೊಟ್ರು ಇಷ್ಟೇನೆ. ಬಹಳ ಸೌಮ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರೇ ಖುದ್ದಾಗಿ ಈ ತನಿಖೆಗೆ ಸಹಕರಿಸಿದ್ದಾರೆ. ಇದೇ ಆಫೀಸ್ ಕಚೇರಿಗೆ ಬಂದು ಅವರು ತನಿಖೆಗೆ ತ್ರೀ ಅವರ್ಸ್ ತನಿಖೆಯಲ್ಲಿ ಭಾಗವಹಿಸಿದ್ದಾರೆ. ಅಂದ್ರೆ ನೀವು ಅವರ ಈ ನೆಲದ ಕಾನೂನಿಗೆ ಕೊಡುವಂತ ಗೌರವ ಕಾಂಗ್ರೆಸ್ ಪಕ್ಷದವರು ಎಷ್ಟು ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ನಾವು ಅಧಿಕಾರವನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡಿಲ್ಲ. ಸೊ ಅದರಿಂದ ಸ್ನೇಹಮಯಿ ಕೃಷ್ಣರವರೇ, ದಯಮಾಡಿ ನಿಲ್ಲಿಸಿ ಹೋರಾಟ, ನಿಮ್ಮ ಹೋರಾಟ ಹೋರಾಟವನ್ನ ಮುಂದುವರಿಸಿ, ಬೇರೆ ವಿಚಾರದಲ್ಲಿ ಹೋರಾಟವನ್ನ ಮುಂದುವರಿಸಿ. ಜನಸಾಮಾನ್ಯರಿಗೆ ತೊಂದರೆ ಕೊಡುವಂಥದ್ದು, ಮುಖ್ಯಮಂತ್ರಿಗಳು ತೊಂದರೆ ಕೊಡುವಂತ ಕೆಲಸವನ್ನ ಮಾಡಬೇಡಿ. ಆಮೇಲೆ ತನಿಖಾ ವ್ಯವಸ್ಥೆಗೆ ನೀವು ಅಪ ಅಪ- ಅಪ- ಅಪಮಾನ ಮಾಡುವಂತ ಕೆಲಸವನ್ನ ಯಾವ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಸರಿ ಇಲ್ಲ ಅದು, ಅದು ಸರಿ ಬರಲ್ಲ. ನೀವು ತೀರ್ಪನ್ನ ಗೌರವಯುತವಾಗಿ ಸ್ವೀಕಾರ ಮಾಡಬೇಕು. ಆ ಸ್ವೀಕಾರ ಮಾಡುವಂತ ಮನೋಭಾವ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡಿ ಅಂತ ನಾನು ಮತ್ತೆ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೋತೀನಿ.
ಸರ್, ಈಗ ಇಡಿ ಇಡಿ ತನಿಖೆ ನಡೀತಾ ಇದೆ, ಅದರಿಂದ ಏನಾದ್ರು ತೊಂದರೆ ಆಗುತ್ತಾ?
ಇಡಿ ತನಿಖೆ ಮಾಡಿದ್ರು ಅಷ್ಟೇನೆ, ಸಿ ಬಿ ಐ ತನಿಖೆ ಮಾಡಿದ್ರು ಅಷ್ಟೇ, ನ್ಯಾಷನಲ್ ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಏಜೆನ್ಸಿ ತನಿಖೆ ಮಾಡಿದ್ರು ಅಷ್ಟೇ. ಯಾವ ತನಿಖೆ ಮಾಡಿದ್ರು ನೂರಕ್ಕೆ ನೂರಷ್ಟು ಸಿದ್ದರಾಮಯ್ಯನವರ ಪಾತ್ರ ಇಲ್ಲೆಲ್ಲೂ ಇಲ್ಲ. ಮಾನ್ಯ ಮಿಸಸ್ ಸಿದ್ದರಾಮಯ್ಯವರ ಪಾತ್ರನೂ ಯಾವುದೂ ಇಲ್ಲ. ಅವ್ರ ಜಾಗನ ತೆಗೆದುಕೊಂಡಿರುವಂತದಕ್ಕೆ ಪರ್ಯಾಯವಾಗಿ ಜಾಗ ಕೊಟ್ಟಿರುವಂತದ್ದು ಅಷ್ಟೇನೆ. ಇನ್ನೇನೋ ಸೈಟ್ಗಳನ್ನ ಹೊಸದಾಗಿ ಬರ್ಸ್ಕೊಳ್ಳುವಂಥದ್ದು, ಜನಸಾಮಾನ್ಯರ ದುಡ್ಡು ಜಾಗವನ್ನ ಬ- ಕಬಳಿಸಿರುವಂತ ಕೆಲಸವನ್ನ ಮಾಡಿಲ್ಲ. ಆ ಎಚ್ ಡಿ ಕುಮಾರಸ್ವಾಮಿ ಅವರು ಹದ್ನಾಲ್ಕು ಎಕರೆ ಜಾಗವನ್ನ ಕಬಳಿಸಿರುವಂತದಕ್ಕೆ ಹೈಕೋರ್ಟ್ ಈಗ ತನಿಖೆಗೆ ಆದೇಶ ಮಾಡಿದೆಯಲ್ಲ, ಅದ್ರ ಬಗ್ಗೆ ಮಾತಾಡುವಂತ ಕೆಲಸವನ್ನ ಮಾಡ್ಲಿ ಅವರು. ಬಿಜೆಪಿಯವರು ಬಿಜೆಪಿಯವ್ರದ್ದು ಮನೇಲಿ ಯಜ್ಞ ಸತ್ ಬಿದ್ದಿರುವಂತದ್ದು, ಎಷ್ಟೆಷ್ಟು ಅನಾಚಾರಗಳಾಗಿದಾವೆ, ಎಷ್ಟು ಕರಪ್ಟ್ ಪ್ರಾಕ್ಟೀಸ್ ಅಲ್ಲಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದು, ಅದ್ರ ಬಗ್ಗೆ ತನಿಖೆ ಆಗುವಂತದ್ದಾಗಲಿ. ಯಾವ ಇಡಿನೂ ಏನು ಮಾಡಕ್ಕಲ್ಲ. ಇದ್ರ ಬೇಸಿಸ್ ಮೇಲೆ ಇಡಿ ಅವರು ಕ್ಲೋಸ್ ಮಾಡಿ ಅವರು ಗಂಟು ಮುಟ್ಟೆ ಕಟ್ಕೊಂಡು ಬೇರೆ ಕಡೆ ಹೋಗುವಂಥದ್ದು ಸೂಕ್ತ ಅಂತ ನಾನಾದ್ರೂ ಭಾವಿಸ್ತೀನಿ.
Thank you sir.